ಶತನಾಮಪೂಜಾಂ ಸಮರ್ಪಯಾಮಿ. ಭಕ್ತಜನ ಕಾಮ್ಯಾರ್ಥಫಲಸಿದ್ಧಿರಸ್ತು. ಶೇಷಭಕ್ತಾನಾಂ ಅಖಿಲಕಲಕೋತ್ರಾಭಿವೃದ್ಧಿರಸ್ತು. ವೈಕುಂಠೇ ಧ್ರುವೇ ಲೋಕೆ ಶ್ರಿಯಾ ಸಾರ್ಧಂ ಜಗತ್ಪತಿಃ ಆಶ್ರೇ ವಿಷ್ಣು ನಮೋಸ್ತು. ಅನುರಾಧಾನ್ವಿಷಾವರ್ಧೆಂತಃ ಸಂಜೀವೇಮ ಶರಸ್ವೀರಾಃ. ಶತಮಾನಂ ಭವ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ರಾಮಚಂದ್ರ ಸ್ವಾಮಿ ಕೃಪಾಕಟಾಕ್ಷಫಲಸಿದ್ಧಿರಸ್ತು. ಶತಮಾನಂ ಭವ ಶತಾಯು ಪುರುಷಾಯುಷ್ಯೇವೇಂದ್ರಿಯ ಪ್ರತಿಷ್ಠತಿ. ರಾಮಚಂದ್ರ ಸ್ವಾಮಿ ಪೂರ್ಣಾನುಗ್ರಹ.
ಶ್ರೀರಾಮನವಮಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಬಂಗಾರಪೇಟೆಯಲ್ಲಿ ಕೂಡ ಈ ಬಾರಿ ಕೂಡ ಶ್ರೀ ಕೋದಂಡರಾಮ ದೇವಸ್ಥಾನಕ್ಕೆ ಆಗಮಿಸಿ ಇಲ್ಲಿನ ಸದಸ್ಯರಾಗಿರ್ತಕ್ಕಂಥ ಪ್ರಶಾಂತ್ ಅವರು, ಮುಖಂಡರಾಗಿರ್ತಕ್ಕಂಥ ಸಂಪತ್ ಅವರು, ನಮ್ಮ ಎಲ್ಲ ಸ್ನೇಹಿತರು ಕೂಡ, ಸರಿಯಾಗಿ ಎಲ್ಲ ಸ್ನೇಹಿತರು ಕೂಡ ವಿಶೇಷವಾಗಿ ರಾಮರ ದೇವರಿಗೆ ಪೂಜೆಯನ್ನು ಮಾಡೋದ್ರ ಮುಖಾಂತರ ಶ್ರದ್ಧಾ ಭಕ್ತಿಗಳಿಂದ ಈ ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೂಡ ಸಮಸ್ತ ಬಂಗಾರಪೇಟೆಯ ಜನತೆಗೆ ಕೋದಂಡರಾಮ ಸ್ವಾಮಿ ಸರ್ವರ ಮಂಗಳವನ್ನು ಉಂಟು ಮಾಡಲಿ. ಅವರ ಕೃಪೆಯಿಂದ ಇಲ್ಲೇನು ನಾವು ಪ್ರಾರಂಭ ಮಾಡಿದ್ದೇವೆ, ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮತ್ತು ಕಾಂಪ್ಲೆಕ್ಸ್ ಆದಷ್ಟು ಬೇಗ ಮುಗೀಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ವಿಶೇಷವಾಗಿ ಸಂಪತ್ತು ಮತ್ತು ಪ್ರಶಾಂತ್ ವಿಶೇಷ ಪೂಜೆ ಏರ್ಪಾಡು ಮಾಡಿದ್ದಾರೆ. ಅವರ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.